ಭಾರತದ ಪ್ರಮುಖ ಶಾಸ್ತ್ರೀಯ ಬೊಂಬೆ ರಂಗಮಂದಿರ ಧಾತು ಪಪೆಟ್ ಥಿಯೇಟರ್. ಬೊಂಬೆಗಳ ನಿರ್ಮಾಣ ಮತ್ತು ಬೊಂಬೆಯಾಟದ ವಿಧಾನಗಳ ಕುರಿತು ಹದಿನೈದು ವರ್ಷಗಳ ಸಂಶೋಧನೆಯಲ್ಲಿ ಈ ಬೊಂಬೆ ರಂಗಮಂದಿರವು ಹದಿನೈದಕ್ಕೂ ಹೆಚ್ಚು ಬೊಂಬೆ ನಾಟಕಗಳನ್ನು ರಚಿಸಿ ಪ್ರದರ್ಶಿಸಿದೆ. ಈ ಬೊಂಬೆ ರಂಗಮಂದಿರದ ಪ್ರಮುಖ ಸೂತ್ರಧಾರಿ ಅನುಪಮಾ ಹೊಸಕೆರೆ. ತೊಗಲುಗೊಂಬೆಯಾಟದ ಸಂಯೋಜಿತ ಕಲಾ ಪ್ರಕಾರದ ಪ್ರತಿಯೊಂದು ಅಂಶದಲ್ಲೂ ವ್ಯಾಪಕ ಅನುಭವವನ್ನು ಹೊಂದಿರುವವರು ಅನುಪಮಾ ಅವರು. ಮೂಲತಃ ಇಂಜಿನಿಯರಿಂಗ್ ಪದವೀಧರೆಯಾದ ಅವರು ಆಯ್ದುಕೊಂಡದ್ದು ಮಾತ್ರ ಅವರ ಆಸಕ್ತಿಯ ಕ್ಷೇತ್ರವಾದ ಗೊಂಬೆಯಾಟವನ್ನು. ಅನುಪಮಾ ಅವರು ಗೊಂಬೆಯಾಟದ ಮೂಲಕ ಭಾರತದ ಪ್ರಾಚೀನ ಪರಂಪರೆ, ಸಂಪ್ರದಾಯಗಳು ಮತ್ತು ಸಂಸ್ಕೃತಿಯ ಸಕಾರಾತ್ಮಕ ಅಂಶಗಳನ್ನು ಸಂರಕ್ಷಿಸಲು, ಪೋಷಿಸಲು ಮತ್ತು ಹರಡಲು ಬದ್ಧರಾಗಿದ್ದಾರೆ. ಸೂತ್ರದ ಗೊಂಬೆಯಾಟಕ್ಕೆ ಆಧುನಿಕ ಸ್ಪರ್ಶ ನೀಡಿ ಜಾನಪದ ಕಂಪನ್ನು ವಿದೇಶಗಳಲ್ಲೂ ಪಸರಿಸಿದವರು ಅನುಪಮಾ ಹೊಸಕೆರೆಯವರು. ಮೂವತ್ತು ವರ್ಷಗಳಿಂದ ಸೂತ್ರದ ಗೊಂಬೆಯಾಟದಲ್ಲಿ ಅನೇಕ ಹೊಸ ಪ್ರಯೋಗಗಳನ್ನು ಮಾಡುತ್ತಾ ಬಂದಿರುವ ಅವರು ದಸರಾ ಸಂದರ್ಭ ಹತ್ತು ಸಾವಿರಕ್ಕೂ ಅಧಿಕ ಗೊಂಬೆಗಳನ್ನು ಪ್ರದರ್ಶನಕ್ಕೆ ಇಡುತ್ತಾರೆ. ಇಂತಹ ವಿಶಿಷ್ಟ ಕಲಾ ಸೇವಕಿ ಈ ಬಾರಿಯ ಪದ್ಮಶ್ರೀ ಪುರಸ್ಕಾರ ಪಡೆದವರಲ್ಲೊಬ್ಬರು.